ಹಾಯ್, ನಮಸ್ಕಾರ. ನಿಮ್ಮ ಪ್ರೀತಿಯ ಗಜ. ನಾನು ಇವತ್ತು ಫಸ್ಟ್ ಟೈಮು ಅಡುಗೆ ಮಾಡೋದು ವಿಧಾನ ಅಂದರೆ ನಾವು ಚಿಕನ್ ಕುರುಕುರೆ ಚಿಕನ್ ಗ್ರೇವಿ ಮಾಡೋದಕ್ಕೆ ಬೇಕಾದಂಥ ಕೆಲವೊಂದು ಐಟಮು ಸಾಮಾನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿನಿ. ನಮಸ್ಕಾರ. ಮಾಡುವ ವಿಧಾನ ಅಂದರೆ ಒಂದು ಕೆ ಜಿ ಚಿಕನು, ಚಿಕನಿಗೆ ಬೇಕಾದಂಥ ಸಾಮಾನು ಫಸ್ಟು ಆಯಿಲ್ ತೊಗೊಳೋದು ಸ್ವಲ್ಪ ಬೌಲಲ್ಲಿ, ಆಮೇಲೆ ಚಿಕನ್ ಮಸಾಲ ಪೌಡ್ರು ಮತ್ತು ಗರಂ ಮಸಾಲ ಪೌಡ್ರು, ರುಚಿಗೆ ತಕ್ಕ ಹಾಗೆ ಪುದೀನ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಮತ್ತು ರುಚಿಗೆ ತಕ್ಕ ಹಾಗೆ ಸ್ವಲ್ಪ ಉಪ್ಪು, ಎರಡು ಟೊಮಾಟೊ, ಟೇಸ್ಟಿಗೆ ಸ್ವಲ್ಪ ನಮಗೆ ಬೇಕಾದಂಥ ಹಸೆ ಶುಂಠಿ ಮತ್ತು ಹಸೆ ಮೆಣಸಿನ್ಕಾಯಿ ಮತ್ತು ತುರಿದಿರೋದು ಹಸೆ ಕೊಬ್ಬರಿ ಸ್ವಲ್ಪ, ಒಂದು ಐದು ಐದು ನೀರುಳ್ಳಿ, ಬೆಳ್ಳುಳ್ಳಿ ಒಂದು ಐದರಿಂದ ಹತ್ತು ಪೀಸ್ ಬೆಳ್ಳುಳ್ಳಿ ತಗೊಂಡು ಮಾಡುವ ವಿಧಾನ.
ರುಬ್ಬಕ್ಕೆ ಬೇಕು.
ರುಬ್ಬಕ್ಕೆ ಏನೇನು ಬೇಕೋ ಐಟಮ್ ಎಲ್ಲ ನಾನು ರೆಡಿ ಮಾಡ್ಕೊಂಡಿನಿ. ರುಬ್ಬೋದಕ್ಕೆ ನೀರುಳ್ಳಿಯನ್ನು ನಾವು ಕಟ್ ಮಾಡೋಣ. ಸಿಂಪಲ್ ಅಡುಗೆ ಮಾಡೋದು, ತುಂಬ ಸ್ಪೀಡಾಗಿ. ಟೊಮೊಟೊ ರುಬ್ಬೋದಕ್ಕೆ ಟೊಮೊಟೊ ರುಚಿಗೆ ಎಷ್ಟು ಬೇಕೋ ಒಂದು ಮೂರರಿಂದ ಎರಡು, ಮತ್ತು ಹಸೆ ಶುಂಠಿ ಪೀಸು. ಇದು ನಮಗೆ ಎಷ್ಟು ಬೇಕೋ ಚಿಕ್ಕದಾಗಿ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ದೊಡ್ಡದಾಗಿಯೂ ಮಾಡ್ಕೋಬೋದು. ಯಾಕಂದರೆ ನಾವು ಮಿಕ್ಸಿಯಲ್ಲಿ ಹಾಕುವಾಗ ಇದೆಲ್ಲ ಈಗ ಜಾಡಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಬಾಳೆ ಇಟ್ಟಿದ್ದೀನಿ. ಏನೇನು ಬೇಕೋ ಚಿಕನ್ ಕುರ್ಕುರೆ ಚಿಕನ್ ಗ್ರೇವಿ ಮಾಡೋಕ್ಕೆ ಬಾಳೆ ಎಲ್ಲ ಕ್ಲೀನಾಗಿ ಬಿಸಿ ಆಗಬೇಕು. ಬಿಸಿ ಆಗಿದ್ಮೇಲೆ ಎಣ್ಣೆ ಒಂದು ಕೆ ಜಿ ಚಿಕನಿಗೆ ನಮಗೆ ಎಣ್ಣೆ ಎಷ್ಟು ಬೇಕೋ, ಒಬ್ಬೊಬ್ರು ಜಾಸ್ತಿ ತೊಗೊಂತ ತೊಗೊಂಡು ಹಾಕ್ಕೊತಾರೆ, ಒಬ್ಬೊಬ್ರು ಕಡಿಮೆನೂ ಬೇಕಾ ಬೇಕಾಗುತ್ತೆ. ಸ್ವಲ್ಪ ಚಟಪಟ ಅನ್ಬೇಕು, ಬಿಸಿ ಆಗಬೇಕು ಎಣ್ಣೆ. ಒಂದು ನಿಮಿಷ ಈಗ ಬಿಸಿಯಾಗಿದೆ. ಅದಕ್ಕೆ ಕರಿಬೇವು ಹಾಕ್ಕೋಬೇಕು ಸ್ವಲ್ಪ, ಎರಡು ಪೀಸು ಹಸಿಮೆಣ್ಸಿಕಾಯಿ ಹಾಕ್ಕೋಬೇಕು, ಸ್ವಲ್ಪ ಹೆಚ್ಚಿರೋದು ನೀರುಳ್ಳಿ ಸ್ವಲ್ಪ ಹಾಕ್ಕೋಬೇಕು, ಒಂದೆರಡು ಪೀಸು ಟೊಮಾಟೊ ಹಾಕ್ಕೋಬೇಕು, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುರಿದಿರೋದು ಕೊಬ್ಬರಿ ಒಂಚೂರು, ಫ್ರೈ ಮಾಡೋದು ಸ್ವಲ್ಪ ಎಲ್ಲ ಕಲರ್ ಎಲ್ಲ ಸ್ವಲ್ಪ ಯೆಲ್ಲೋ ಕಲರ್ ಬರಬೇಕು. ಈ ಥರ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ, ಮನೆಯಲ್ಲಿ ಮಾಡ್ಕೋಬೋದು. ಮತ್ತು ಫ್ಯಾಮಿಲಿ ಫ್ಯಾಮಿಲಿ ಅಲ್ಲಿ ಇರೋರು ಕೆಲವೊಬ್ಬರಿಗೆ ಟೈಮ್ ಇರೋಲ್ಲ, ಅವರಿಗೆ ಬೇಗ ಅಡುಗೆ ಮಾಡ್ಕೊಂಡು ತಿನ್ಬೇಕಂದ್ರೆ ಈ ಥರ ವಿಧಾನ ಮಾಡ್ಕೊಳ್ಳಿ, ಬೇಗ ಆಗುತ್ತೆ ಕೆಲಸ. ಎಲ್ಲ ಕಟ್ ಮಾಡಿ ಮತ್ತು ರುಬ್ಕೊಂಡು ಈ ಥರ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಕೆ ಜಿ ಚಿಕನಿಗೆ ನನಗೆ ಬೇಕಾದಂಥ ಐಟಮ್ಗಳು ಎಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೆ, ನಿಮಗೆಲ್ಲ ನಾನು ತೋರಿಸಿದ್ದೀನಿ. ಫಸ್ಟು ಈ ಯೆಲ್ಲೋ ಕಲರಲ್ಲಿ ಬಂದಿದೆ, ಚಿಕನ್ ಹಾಕ್ಕೋಬೇಕು. ಬ್ಯಾಚುಲರಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೇಗ ಅಡುಗೆ ಮಾಡ್ಕೋಬೇಕು, ಬೇಗ ಏನಾರು ಚಪಾತಿಗೆ ರೊಟ್ಟಿಗೆ ಏನಾರು ಬೇಕಂದರೆ ಪಲ್ಯ ಮತ್ತು ಗ್ರೇವಿ ಕುರ್ಕುರೆ ಇದೆ. ಬ್ಯಾಚುಲರ್ ಹುಡುಗರಿಗೆ ತುಂಬ ಈಸಿ ಇದೆ ಚಿಕನ್ ಗ್ರೇವಿ ಮತ್ತು ಕುರ್ಕುರೆ ಚಿಕನ್ ಗ್ರೇವಿ ಅಂತ ಇದರ ಹೆಸರು. ಮತ್ತು ಭಾನುವಾರ ನೀವು ಫ್ರೀ ಇರೋ ಟೈಮಿಗೆಲ್ಲ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ಈಗಿನ ಕಾಲದಲ್ಲಿ ಹೊರಗಡೆ ಅಡುಗೆ ಮಾಡ್ಕೊಂಡು ತಿಂದರೆ ತುಂಬ ನಮಗೆ ಹೆಲ್ತಿಗೆ ಪ್ರಾಬ್ಲಮ್ ಆಗ್ಬೋದು. ಮನೆಯಲ್ಲಿದ್ದರೆ ತುಂಬ ಟೇಸ್ಟ್ ಇರುತ್ತೆ, ಮತ್ತು ಖರ್ಚು ಕಡಿಮೆ ಇರುತ್ತೆ. ಒಂದು ಸ್ಪೂನ್ ಒಂದು ಸ್ಪೂನಷ್ಟು ಗ್ರೇವಿ ಮಸಾಲ ಹಾಕ್ಕೊಂಡಿನಿ. ಅಚ್ಚು ಮಸಾಲ ಕ ಪುಡಿ, ಚಿಕನ್ ಪುಡಿ ಎಲ್ಲ ಅದು ಎಲ್ಲ ಮಿಕ್ಸ್ ಇದೆ, ಇದು ಒಂದು ಸ್ಪೂನ್ ಹಾಕ್ಕೊಂಡಿನಿ. ಮತ್ತು ಅಚ್ಚ ಖಾರದ ಪುಡಿ ಅದು ಒಂದು ಎರಡು ಸ್ಪೂನು. ನಮಗೆ ಎಷ್ಟು ಖಾರ ಬೇಕೋ, ಖಾರ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ಎರಡು ಸ್ಪೂನ್ ಮೂರು ಸ್ಪೂನು. ಕಡಿಮೆ ಬೇಕಂದರೆ ಕಡಿಮೆನೇ ಹಾಕ್ಕೋಬೋದು, ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು. ಅದಕ್ಕೆ ಉಪ್ಪು ಒಂದು ಒಂದು ಎರಡು ಸ್ಪೂನು, ಅಂದರೆ ಉಪ್ಪು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಅದು ಒಂದು ನಿಮಿಷ ಸ್ವಲ್ಪ ಅದು ಹಬೆಯಲ್ಲಿ ಬೇಯಬೇಕು. ಆವಾಗ ನಾವು ಏನು ಮಾಡಬೇಕು, ಕ್ಲೀನಾಗಿ ತಿರ್ಸ್ಬೇಕು.
ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಬರೀ ಎರಡೇ ನಿಮಿಷ, ಒಂದು ಐದು ನಿಮಿಷ ಒಳಗಡೆ ಕುರ್ಕುರೆ ಚಿಕನ್ ಗ್ರೇವಿ. ಇದು ಚಪಾತಿ ಜೊತೆನೂ ತಿನ್ಬೋದು, ಮತ್ತು ಪೂರಿ ಜೊತೆ, ಮತ್ತು ರೊಟ್ಟಿ ಜೊತೆ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಅದ್ರ ಜೊತೆ ಎಲ್ಲ ತಿನ್ಬೋದು. ರೈಸು ಅದ್ರ ಜೊತೆನೂ ಎಲ್ಲ ತುಂಬ ಟೇಸ್ಟಾಗಿರುತ್ತೆ. ನಾವು ರುಬ್ಬಿದ್ದೀವಲ್ಲ ಪೇಸ್ಟು, ಆ ಪೇಸ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಇದ್ದರೆ ಬೇಕಾದ್ರೆ ತೆಗೆದಿಟ್ಕೋಬೋದು. ನಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು. ಜನ ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಕೋಬೋದು. ಮನೆಯಲ್ಲಿ ಒಂದು ಮೂರು ಜನ ಇದ್ದರೆ ಒಂದು ಮೀಡಿಯಮ್ಮಾಗಿ ಹಾಕ್ಕೊಳ್ಳಿ. ಉಪ್ಪೆಲ್ಲ ಹಾಕಿದ್ದೀನಿ. ಗ್ರೇವಿ ಈ ಥರ ಎಲ್ಲ ಕ್ಲೀನಾಗಿ ಇದು ಮಾಡ್ಕೊಳ್ಳಿ. ಯಾಕಂದರೆ ನಾವು ಚಪಾತಿ ಮೇಲೆ ಮಾಡ್ತಿರೋದು, ರೊಟ್ಟೆ ಚಪಾತಿ ಲಾಸ್ಟಿಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಇದ್ದರೆ ರೈಸು ಅದ್ರ ಮೇಲೂ ಮಾಡ್ಕೋಬೋದು. ಇದ್ರ ಇದ್ರ ಜೊತೆ ರಸಮ್ ರಸಮು ಮಾಡ್ಕೋಬೋದು. ಮತ್ತು ಬೇಳೆ ಸಾಂಬಾರು, ತಿಳಿ ಸಾಂಬಾರು ಎಲ್ಲ ಬೇಕಾಗುತ್ತೆ. ನೀವು ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಇದು ಈಗೆಲ್ಲ ರೆಡಿಯಾಗಿದೆ. ನಾನು ಸ್ವಲ್ಪ ಬೇಯ್ ಬೇಯಿಸಬೇಕು ನೀಟಾಗಿ. ಮುಚ್ಚಿಟ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ರೆಡಿಯಾಗುತ್ತೆ. ಈಗ ರೆಡಿಯಾಗಿದೆ ಕುರ್ಕುರೆ ಮಸಾಲ ಗ್ರೇವಿ. ನೋಡೋಣ ಯಾವ ಥರ ಇದೆ ಅಂತ. ವಾವ್, ಸೂಪರ್! ಘಮ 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 ಅಂತ ಪರಿಮಳ ಬರ್ತಾ ಇದೆ. ಮೇಲೆ ಒಂದೆರಡು ಪೀಸು ಕೊತ್ತಂಬರಿ ಹಾಕ್ಕೊಂಡು ಗ್ರೇವಿ ರೆಡಿಯಾಗಿದೆ. ಇದರ ಜೊತೆಗೆ ನಮಗೆ ಎಷ್ಟು ಬೇಕೋ ಅಷ್ಟು ಪೀಸ್ ಹಾಕ್ಕೋಬೇಕು. ನಿಂಬೆಹಣ್ಣು ಪೀಸ್ ಎರಡು, ಇದರ ಜೊತೆಗೆ ನೀರುಳ್ಳಿ ಪೀಸ್ ಒಂದು ಎರಡು, ಮತ್ತು ಇದರ ಜೊತೆಗೆ ಸೌತೆಕಾಯಿ ಒಂದು ಮೂರು ಪೀಸು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೌತೆಕಾಯಿ ತೊಗೋಬೋದು. ಉತ್ತರ ಕರ್ನಾಟಕ ಅಂದರೆ ದಾವಣಗೆರೆ, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ. ಈ ರೊಟ್ಟಿಯಲ್ಲಿ ತುಂಬ ತಾಕತ್ತಿದೆ. ಎಷ್ಟೋ ಜನ ಇಲ್ಲಿ ನಮ್ಮ ಹಳ್ಳಿಯಲ್ಲಿ ಇರೋರಾಗಲಿ, ಸಿಟಿಲಿ ಇರೋರಾಗಲಿ, ಅವ್ರು ತುಂಬ ಆಸೆ ಪಡ್ತಾರೆ. ಇದು ಮಾಡೋಕ್ಕೆ ಜಾಸ್ತಿ ಜನಕ್ಕೆ ಬರಲ್ಲ, ಬಟ್ ನಮ್ಮಲ್ಲಿ ಎಲ್ಲ ಸಿಗುತ್ತೆ. ಕೆಲವು ನಮ್ಮ ಜನರೇ ತುಂಬ ಜನ ಇಷ್ಟಪಡ್ತಾರೆ. ಅವ್ರು ಮನೆಯಲ್ಲೇ ಕೂಡ ಮಾಡ್ತಾರೆ, ಕೆಲವು ಕಡೆ ಹೋಗಿ ತೊಗೊಂಬಂದು ಕೂಡ ತಿಂತಾರೆ. ಇದು ಜೋಳದ ರೊಟ್ಟೆ ನೋಡಿ, ಈ ಗ್ರೇವಿ ಜೊತೆ ಜೋಳದ ರೊಟ್ಟಿ ತೊಗೊತಾ ಇದ್ದೀನಿ. ಮತ್ತು ಇದ್ರ ಜೊತೆ ಲಾಸ್ಟಿಗೆ ರೊಟ್ಟೆ ಆಗಿದ್ಮೇಲೆ ಬೇಕಾದ್ರೆ ರೈಸ್ ಕೂಡ ಹಾಕ್ಕೊಂಡು ತಿನ್ಬೋದು. ವಾವ್, ತುಂಬ ಸೂಪರ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ನಾನು ಮಾಡಿರೋದು. ಜೋಳದ ರೊಟ್ಟಿ ಜೊತೆ ಕುರ್ಕುರೆ ಚಿಕನ್ ಮಸಾಲ ಗ್ರೇವಿ ತುಂಬ ಚೆನ್ನಾಗಿದೆ. ನಾನು ನಿಮ್ಮ ಪ್ರೀತಿಯ ಗಜ, ನಿಮ್ಮ ಮನೆ ಮಗ. ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.